ನೌಕರಿ ಹಿಡಿತಕ ಯಾವ ಹಬ್ಬ ಬೇಡ, ಯಾವ ಹರಿದಿನ ಬೇಡ, ಯಾರ ಪೌಣ್ಯಾರ್ ಬೇಡ, ಯಾರು ಬೇಡ. ಇಂಥವ್ ಕ್ವಶನ್ಸ್ ಲವ್ ಮಾಡೋದು, ಯೂತ್ರನ್ನ ಇಷ್ಟಪಡೋದು, ಇಂಥವು ಬಿಡಿಸೋದು. ಇದು ರೀಸನಿಂಗ್ ದಾಗ ಬರ್ತಕ್ಕಂಥ ಕ್ವಶನ್. SSC ಆಯ್ತು, RPF ಆಯ್ತು, RRB ಆಯ್ತು, ಇದು ಫೇವರೇಟ್ ಕ್ವಶನ್. ರೀಸನಿಂಗ್ ದೊಳಗ ಔಟ್ ಆಫ್ ಔಟ್ ಮಾರ್ಕ್ಸ್ ತಗೋಲಿಕ್ಕರ ನಿಮ್ ನೌಕರಿ ಆಗಂಗಿಲ್ಲ ತಿಳ್ಕೊಂಡ್ಬಿಡ್ರಿ ನೀವು. ಹಂಗಾರೆ ರೀಸನಿಂಗ್ ದೊಳಗ ಔಟ್ ಆಫ್ ಔಟ್ ಮಾರ್ಕ್ಸ್ ಹೆಂಗ್ ತಗೋದ್ ನೋಡ್ರಿ, ಅಬ್ಸರ್ವೇಷನ್ ಮತ್ತು ಕಾಮನ್ ಸೆನ್ಸ್ ಉಪಯೋಗ ಮಾಡ್ಕೊಳ್ರಿ. ಇಲ್ಲಿ ನೋಡ್ರಿ ಏನ್ ಮಾಡ್ಯಾರ, ನೋಡಿದ ಕೂಡಲೇ ಗೊತ್ತೈತಿ, ಇದ್ರ ಅರ್ಧ ಮಾಡ್ಯಾರ, ಹಾಫ್ ಮಾಡಿಟ್ಟಾರ. 8ರ ಅರ್ಧ 4, 6ರ ಅರ್ಧ 3, 4ರ ಅರ್ಧ 2, 2ರ ಅರ್ಧ 1 ಅಂತ ಹೇಳಿ. ಹಂಗೆ ಸೇಮ್ ಟು ಸೇಮ್ ಹಾಫ್ ಮಾಡಿದ ಆಪ್ಷನ್ ಯಾವ್ದೈತ್ರಿ? ಯಾವ್ದೈತ್ರಿ ಆಪ್ಷನ್? ಹಾಫ್ ಮಾಡಿದ ಯಾವ್ದೈತಿ ನೋಡ್ರಿ, ಇದು ಐತ್ ನೋಡ್ರಿ. ನೋಡ್ರಿ ಇಲ್ಲಿ 6ರ ಅರ್ಧ 3, 0ಕ್ಕ 0, 2ರ ಅರ್ಧ 1, 4ರ ಅರ್ಧ 2. ಹಾಗಾಗಿ ನಮ್ಮ ಆಪ್ಷನ್ ಸಿ. ಜಸ್ಟ್ ಅಬ್ಸರ್ವೇಷನ್ ಮಾಡಿದ್ರೆ ಬರ್ತದ ನೋಡ್ರಿ. ಇಂಥ ಕ್ವಶನ್ಸ್ ಅನ್ನ ನೀವು ಸಾಲ್ವ್ ಮಾಡ್ಬೇಕಂದ್ರ ಅಬ್ಸರ್ವೇಷನ್ ಮತ್ತು ಕಾಮನ್ ಸೆನ್ಸ್ ಅನ್ನ ಉಪಯೋಗ ಮಾಡ್ಕೋಬೇಕು. ಇಲ್ಲಿ ಯಾವ್ದು ಮ್ಯಾಥಮೆಟಿಕ್ಸ್ ಕ್ಯಾಲ್ಕುಲೇಷನ್ ಯಾವ ಉಪಯೋಗ ಆಗಂಗಿಲ್ಲ, ಸ್ವಲ್ಪ ಅಬ್ಸರ್ವೇಷನ್ ಬೇಕಾಗ್ತೈತಿ. ಹಂಗಾರೆ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಏನ್ ಮಾಡಿದಾನ ನೋಡ್ರೆ ಗೊತ್ತಾಗ್ತೈತಿ, ಡಬಲ್ ಮಾಡ್ಯಾನ ನೋಡ್ರಿ. 2002ರ ಡಬಲ್ 4004 ಆಗ್ತೈತಿ. ಹಂಗ ಸೇಮ್ ಟು ಸೇಮ್ ಯಾವ್ದಾಗ್ತೈತಿ ನೋಡ್ರಿ, 2 ಡಬಲ್ 4 0 0, 2 ಡಬಲ್ 4. ಹಂಗಾರೆ 1 ಡಬಲ್ 2, 1 ಡಬಲ್ 2, 2 ಡಬಲ್ 4, 2 ಡಬಲ್ 4 ಆಪ್ಷನ್. ಈ ರೀತಿ ಬಂದಿರತಕ್ಕಂತ ಕ್ವಶನ್ಸ್ ಗಳನ್ನ ಅಬ್ಸರ್ವೇಷನ್ ಮೂಲಕ ನೀವು ಸಾಲ್ವ್ ಮಾಡ್ಬೇಕಾಗ್ತದೆ. ಆಲ್ಮೋಸ್ಟ್ ಎಲ್ಲರೂ ಏನ್ ಮಾಡ್ತಾರೆ, ಈಸಿ ಕಂಟೆಂಟ್ ತಗೊಂಡು ಆರಾಮ್ಸೆ ಹೇಳಕ್ ಹೋಗ್ತಾರೆ. ಒಂದಂತೂ ಹೇಳ್ತೀನಿ, ಒಂದಿಷ್ಟು ಕ್ವಶನ್ ಪೇಪರ್ ಐತೆ ಅಂತಂದ್ರ ಅದ್ರೊಳಗೆ ಈಸಿ ಒಂದಿಷ್ಟು ಕ್ವಶನ್ಸ್ ಇರ್ತಾವ, ಡಿಫಿಕಲ್ಟ್ ಒಂದಿಷ್ಟು ಇರ್ತಾವ, ಮೀಡಿಯಂ ಒಂದಿಷ್ಟು ಇರ್ತಾವ. ಅವೆಲ್ಲವನ್ನ ಸಾಲ್ವ್ ಮಾಡಕ್ ನಿಮ್ ಕಡೆ ಸ್ಕಿಲ್ ಬರ್ಬೇಕು. ಆನಂತರ ಒಂದು ತಲೆಯಾಗಿರ್ಲ್ರಿ, ಕರ್ನಾಟಕದಾಗ ನಿಮಗ ಬರ್ಲಿಕ್ಕಂತಂದ್ರ ಬ್ಯಾರೆದಾವಾಗ ಯಾವಾಗೂ ಕ್ವಶನ್ ಬಂದಿರಬಾರ್ದು. ಅಂದ್ರ ನಿಮ್ದು ಒಂದೊಂದ್ ಏನೋ ನೌಕರಿ ಆಕೈತಿ, ಸೆಲೆಕ್ಷನ್ ಆಕೈತಿ ಅಂತ ನೀವು ತಿಳ್ಕೊಂಡ್ಬಿಡ್ಬೇಕು. ಈಗ ನೋಡ್ರಿ, ಕ್ವಶನ್ ಪೇಪರ್ ಈಜಿ ಬತ್ ಅಂತಂದ್ರೆ ಎಲ್ಲರೂ ಸೆಲೆಕ್ಷನ್ ಆಗ್ತಾರ, ಎಲ್ಲರದು ಸ್ಕೋರ್ ಹೆಚ್ಚಾಕೈತಿ. ಅದಕ್ಕಾಗಿ ನೀವು ಏನ್ ಬೇಡ್ಕೋಬೇಕಪ್ಪ ಅಂದ್ರೆ ಕ್ವಶನ್ ಪೇಪರ್ ಟಫ್ ಬರ್ಬೇಕು, ನಿನ್ನ ಯೋಚನೆಗೆ ತಕ್ಕಂಗ ಬಂದಿರಬೇಕು ಕ್ವಶನ್ ಪೇಪರ್ ಅಂತ ನೀವು ಬೇಡ್ಕೋಬೇಕು. ಹಂಗಾದ್ರೆ ಮಾತ್ರ ನೀವು ಸಕ್ಸಸ್ ಆಗಕ್ ಸಾಧ್ಯತೆ. ಅದಕ್ಕಾಗಿ ಇಂತ ಈಜಿ ಇದು ಕ್ವಶನ್ ಹೆಂಗ್ ಬಿಡಿಸ್ಬೇಕು, ಡಿಫಿಕಲ್ಟ್ ಇದ್ದಂತ ಕ್ವಶನ್ಸ್ ಅನ್ನ ವಿದಿನ್ 5 ಸೆಕೆಂಡ್ ನಾಗ ಹೆಂಗ್ ಬಿಡಿಸ್ಬೇಕು, ಹೆಂಗ್ ತಯಾರಿ ಆಗ್ಬೇಕು ಅನ್ನೋದನ್ನ ನಮ್ಮ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿ ಒಳಗ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ತಗೊಂಡ್ ನಿಮಗ ತಯಾರಿ ಮಾಡ್ತೀವಿ. ಹಂಗ ಏನಾದ್ರೂ ನಿಮ್ chapter wise, previous year question paper, type wise, year wise ಬೇಕಂತಂದ್ರ global education ಅಂತೇಳಿ ಆಪ್ ಐತ್ರಿ. ಆ ಆಪ್ ನೊಳಗ ಎಲ್ಲಾ ಕ್ಲಾಸ್ ಗಳನ್ನ ಪರ್ಫೆಕ್ಟ್ ಆಗಿ, ಎಕ್ಸಲೆಂಟ್ ಆಗಿ, ಬೇರೆದವ್ರಕ್ಕಿಂತ ಭಿನ್ನವಾಗಿ ಶಾರ್ಟ್ ಟೈಮ್ ದೊಳಗ ಹೈ ಲೆವೆಲ್ ಕ್ವಶನ್ಸ್ ಅನ್ನ ಕವರ್ ಮಾಡುವಂಗ ನಿಮ್ಮನ್ನ ತಯಾರಿ ಮಾಡ್ತದೆ. ಹಂಗಿದ್ರೆ ಈ ಕ್ವಶನ್ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತೈತ್ರಿ. ಏನ್ ಮಾಡಿದಾರ ನೋಡ್ರಿ, ಹಾಫ್ ಮಾಡ್ಯಾರ. ಒಂದ್ ಹೇಳ್ತೇನ್ರಿ, ರೀಸನಿಂಗ್ ದಾಗ ಬರೀ ಇದದಗದ ಅರ್ಧ ಮಾಡುದು, ಡಬಲ್ ಮಾಡುದು, 5 ಪಟ್ ಮಾಡಿ ಅರ್ಧ ಮಾಡುದು, ಬರೇ ಇದ ಕೆಲಸ, ಕ್ರಾಸ್ ಮಾಡುದು, ನಡು ಇಡುದು, ಬರೇ ಅವ್ರು ಏನ್ ಮಾಡ್ತಿರ್ತಾರೋ ಕೆತ್ತ ಬಿಜಿ ಕಾರ್ಬಾರ್ ಮಾಡ್ತಿರ್ತಾರ. ಹಂಗಾರ ಅದ್ ಏನ್ ಕೆತ್ತ ಬಿಜಿ ಕಾರ್ಬಾರ್ ಐತೆ ಅನ್ನೋದು ನೀವು ಫಸ್ಟ್ ಅಬ್ಸರ್ವೇಷನ್ ಮಾಡ್ಬೇಕು. ಬರೀ ನೋಡೇ ಅಂಜಬಾರ್ದ, ಯಪ್ಪ ಹಿಡ್ದು ಹೊಡ್ದೈತಿ, ಯಪ್ಪ ಗುಣಾಕಾರ ಮಾಡಿಟ್ಟನ ಅಂದ ಕೂಡಲೇನ ಅರ್ಧ ಅಂಜಿರ್ತೀರಿ ನೀವು. ಹಂಗ ಅಂಜಬಾರ್ದ. ಏನ್ ಮಾಡ್ಯಾನು, 2ರ ಅರ್ಧ 1, ಓಕೆ, ಅರ್ಧ ಮಾಡಿ ಇಟ್ಟಾನ. ನೆಕ್ಸ್ಟ್ 4ರ ಅರ್ಧ 2, 6ರ ಅರ್ಧ 3, 8ರ ಅರ್ಧ 4, ಅರ್ಧ ಮಾಡಿ ಮಾಡಿ ಇಟ್ಟಾನ. ಹಿಂಗ್ ಫೇವ್ರೇಟ್ ಕ್ವಶನ್ ಆಗಿಬಿಟ್ಟ ಅವನು. ಯಾರ್ಯಾರು ರೀ? SS ಅವನು, RPF ದವನು, RRB ಅವನು. ಕ್ವಶನ್ಸ್ ಅನ್ನ ಸಾಲ್ವ್ ಮಾಡ್ಬೇಕಾರ, ಟ್ಯಾಕಲ್ ಮಾಡ್ಬೇಕಾರ ಅದಕ್ಕೊಂದು ವೀಕ್ನೆಸ್ ಪಾಯಿಂಟ್ ಇರ್ತೈತಿ. ಆ ವೀಕ್ನೆಸ್ ಪಾಯಿಂಟ್ ನಿಮ್ಗೆ ಗೊತ್ತಾಗ್ಬೇಕಂತಂದ್ರ ಒಳ್ಳೆ ಟೀಚರ್ಸ್ ಬೇಕಾಗ್ತಾರ. ನಿಮ್ಗೆ ಈಜಿ ಈಜಿ ಹೇಳ್ಕೇಶಿ ನಮ್ ಮ್ಯಾಥ್ಸ್ ನಮ್ ಸರ್ ಬಾರಿ ಹೇಳ್ತಿದ್ದ, ಈಜಿ ಈಜಿ ಹೇಳಿ ನಮ್ ರೀಸನಿಂಗ್ ಬಾರಿ ಹೇಳ್ತಿದ್ರ ಅಂದ್ರ ಅಲ್ಲ, ಈಸಿನೂ ಬರಬೇಕು, ಡಿಫಿಕಲ್ಟಿನೂ ಬರಬೇಕು, ಮೀಡಿಯಂ ಇದ್ದಿದ್ದು ಬರ್ಬೇಕಂದ್ರ ಸ್ಕೋರ್ ಆಗ್ತೈತಿ, ಒಂದು ಎಜುಕೇಶನ್ ನಿಮ್ಗೆ ಚಲೋ ಸಿಗ್ತೈತಿ. ಎಂತ ಕ್ವಶನ್ ಪೇಪರ್ ಬಂದ್ರು ಕಾನ್ಫಿಡೆನ್ಸ್ಲೇ ಮುಂದುವರಿತಿ. ಆನಂತರ ನೌಕರಿಗೆ ಬೇಕಾಗಿದ್ದು ಏನಪ್ಪಾ ಅಂತಂದ್ರ ಪೇಷನ್ಸ್. ಪೇಷನ್ಸ್ ದಿಂದ ಚೆನ್ನಾಗಿ ತಯಾರಿ ಮಾಡ್ಕೊಂಡ ಮುಂದೆ ಹೋದ್ರಿ ಅಂತಂದ್ರ ನಿಮ್ದು ಲೈಫ್ ದೌಡ್ ಸೆಟ್ ಆಗ್. ನೀವು ಏನ್ ಮಾಡಬಾರ್ದು, ಒಂದು 1000 ಬುಕ್ಕ ತಗೊಂಡು ಒಂದೊಂದ ಬುಕ್ಗಳನ್ನ ಓದೋ ಬದಲ ಒಂದ ಬುಕ್ಕ 1000 ಸಲ ಓದ್ರಿ. 108 ಕೋಚಿಂಗ್ ಕ್ಲಾಸ್ ಬದಲ್ ತಲೆ ಕೆಡ್ಸೋ ಬದಲ ಒಂದು ಕೋಚಿಂಗ್ ಕ್ಲಾಸ್, ಎಲ್ಲಾ ಕೋಚಿಂಗ್ ಕ್ಲಾಸ್ ಚಲೋನೇ ಇರ್ತಾವ, ಒಂದು ಕೋಚಿಂಗ್ ಕ್ಲಾಸ್ ಹಿಡ್ಕೊಡ್ರಿ, ಯಾವ್ದು ಬೆಸ್ಟ್ ಐತಿ, ಪರ್ಫೆಕ್ಟ್ ಐತಿ, ಒಳ್ಳೆ ರಿಸಲ್ಟ್ ಐತಿ ಅಂತ ಕೋಚಿಂಗ್ ಕ್ಲಾಸ್ ಅನ್ನ ಆಯ್ಕೆ ಮಾಡ್ಕೊಂಡ ಬೆಸ್ಟ್ ಪ್ರಿಪರೇಷನ್ ಒಂದು 4 ತಿಂಗಳು ಮಾಡ್ರಿ ಸಾಕ. 4 ತಿಂಗಳೊಳಗ ನಿಮ್ದು ಹಣೆಬರನ್ನ ಚೇಂಜ್ ಆಗ್ತೈತ್ರಿ. ಹಂಗ ಹಣೆಬರ ಚೇಂಜ್ ಆಗ್ಬೇಕಂದ್ರ ಒಂದು ಜಾಗದಾಗ ಕೂತ್ ಮೊದಲು ಓದೋದನ್ನ ಕಲೀರಿ. ಹಂಗಾರ ಕ್ವಶನ್ ಹಾಫ್ ಆಗೈತಿ, ಹಂಗ ಸೇಮ್ ಟು ಸೇಮ್ ಹಾಫ್ ಇದ್ದಿದ್ ಯಾವ್ದೈತಿ, ಇದು ಡಬಲ್ ಆಗೈತಿ, ಇದ್ನ ಬಿಡ್ರಿ. ನೋಡ್ರಿ ಆಪ್ಷನ್ ಬಿ ನೋಡ್ರಿ ಏನಾಗೈತಿ, 8 ಐತಿ, 8ರದ ಹಾಫ್ 0 ಆಗಂಗಿಲ್ಲ, ಅದಕ್ಕೂ ಅದು ಹೋಗ್ತದ. ಇಲ್ಲಿ ಐತಿ ನೋಡ್ರಿ ಆಪ್ಷನ್ ಸಿ ಚೆನ್ನಾಗಿ ನೋಡ್ರಿ, 8ರ ಅರ್ಧ 4 ಓಕೆ, 6ರ ಅರ್ಧ 3 ಓಕೆ, 4ರ ಅರ್ಧ 2 ಓಕೆ, 0ದ ಅರ್ಧ 0, 0 ಅಂತಂದ್ರ ಒಟ್ 0 ಅದ. ಹಂಗಾಗಿ ಆಪ್ಷನ್ C3 ಆಗ್ತೈತಿ. ಆರಾಮ್ಸೆ ಇಂತ ಕ್ವಶನ್ಸ್ ಅನ್ನ ಸಾಲ್ವ್ ಮಾಡ್ರಿ. ಇದಕ್ಕಿಂತ ಡಿಫಿಕಲ್ಟ್ ಆದಂತ ಕ್ವಶನ್ಸ್ ಗಳನ್ನ ಚಾಪ್ಟರ್ ವೈಸ್ ನಮ್ಮ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿ ಆಪ್ ಒಳಗ ಡಿಸ್ಕಷನ್ ಮಾಡಿರ್ತೇನ್ರಿ. ಎಲ್ಲರೂ ಆಪ್ ಡೌನ್ಲೋಡ್ ಮಾಡ್ಕೊಡ್ರಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯಾವ್ದ್ರಿ ಅದು ಇನ್ಸ್ಟಾನ ಫಾಲೋ ಮಾಡ್ರಿ, global education Banahatti YouTube channel ಅನ್ನ ಫಾಲೋ ಮಾಡ್ರಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ರಿ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ, ಇಷ್ಟಪಟ್ಟಿದ್ದಕ್ಕಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು. Thank you, thank you one and all. Jai Hind. ನಮಸ್ಕಾರ.